ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಇಸವಿ 2019ರಲ್ಲಿ Bollywood actor ಆದ ಗೋವಿಂದ ಅವರು ತಮ್ಮ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ ಪ್ರಕಾರ ಅವರಿಗೆ 13ನೇ ವಯಸ್ಸಿನಲ್ಲಿ ಒಂದು ಅಪಾಯಕಾರಿ ರೋಗ ಬಂದಿತ್ತು. ಇದರಿಂದಾಗಿ ಅವರ ಮೂಳೆಗಳು ಎಷ್ಟು ದುರ್ಬಲವಾಗಿತ್ತು ಎಂದರೆ ಅವರು ಸ್ವಲ್ಪ ದೂರವೂ ಕೂಡ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಬಂದಂತ ಭಯಂಕರ ರೋಗದಿಂದ ಹೊರಳಾಡಿದ ಅವರು ಕೆಲವು ದಿನಗಳ ನಂತರ ಅತ್ಯಂತ ರೋಗಗ್ರಸ್ತರಾಗುತ್ತಾರೆ. ಆಗ ಅವರ ಅಮ್ಮನು 14 ಲಕ್ಷ ಒಂದು ಮಂತ್ರವನ್ನು ಜಪಿಸಲು ಸಲಹೆ ನೀಡುತ್ತಾರೆ. ಅದು ಎಷ್ಟು ಶಕ್ತಿಶಾಲಿ ಮಂತ್ರವಾಗಿತ್ತು ಎಂದರೆ ಗೋವಿಂದ ಅವರು ಈ 14 ಲಕ್ಷ ಮಂತ್ರ ಜಪಿಸಿ ಪೂರ್ಣಗೊಂಡಾಗ ಎಲ್ಲಾ ಕಷ್ಟ ಮತ್ತು ರೋಗಗಳು ಸಂಪೂರ್ಣವಾಗಿ ದೂರವಾಗಿ ಹೋಗಿತ್ತು. ಹಾಗೆ ನಿಧಾನವಾಗಿ ಅವರು ತಮ್ಮ ಫಿಲಂ ಕೆರಿಯರ್ನಲ್ಲಿ ಮುನ್ನಡೆದು ಕೆಲವು ಸಾಧನೆಗಳನ್ನು ಮಾಡುತ್ತಾರೆ. ಈ ಎಲ್ಲವುಗಳ ಹಿಂದೆ ಒಂದೇ ಒಂದು ಕಾರಣ, ಆ 14 ಲಕ್ಷ ಮಂತ್ರದ ಜಪ, ಅಂದರೆ ಒಂದು ಮಂತ್ರ, ಗಾಯತ್ರಿ ಮಂತ್ರ.
और वो एक माला और एक आसन ले आई और कहा, गोविंद तुम 14 वर्ष के हो रहे हो बेटा, 14 से 21 24 लाख गायत्री करो, ये बीमारी निकल जाएगी। मैं 14 से 21 24 लाख गायत्री किया और विश्वास मानिए उसके बाद मैं बीमार नहीं।
ಆದರೆ ಈ ಕೆಲಸ ದೊಡ್ಡ ದೊಡ್ಡ ಡಾಕ್ಟರ್ಗಳ ಟ್ರೀಟ್ಮೆಂಟ್ ಇಂದ ಆಗದೇ ಇರುವುದನ್ನು ಒಂದು ಮಂತ್ರದಿಂದ ಸಾಧ್ಯವಾಯಿತು. ಸ್ನೇಹಿತರೆ, ನಮ್ಮ ಪುರಾಣಗಳಲ್ಲಿ ಹಲವಾರು ರಹಸ್ಯಗಳು ಅಡಗಿಕೊಂಡಿವೆ. ಅದರಿಂದಲೇ ನಮ್ಮ ಪ್ರಪಂಚದಲ್ಲಿ ನಡೆಯುವ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಬಹುದಾಗಿದೆ. ಅದು ಫಿಸಿಕಲ್ ಪ್ರಾಬ್ಲಮ್ಮೇ ಆಗಿರಲಿ ಅಥವಾ ಮೆಂಟಲ್. ಮತ್ತು ಇದಕ್ಕೆಲ್ಲ ಒಂದೇ ಅಂಶವಾಗಿದೆ, ಮಂತ್ರ ಉಚ್ಚಾಟನೆ ಅಥವಾ ಮಂತ್ರ ಪಠನೆ. ಇವುಗಳ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಸಿಕ್ಕರೆ ಅದರಿಂದ ನಮ್ಮ ಸಂಪೂರ್ಣ ಜೀವನವನ್ನು ಬದಲಿಸಬಹುದು. ಇಂತಹ ಮಂತ್ರಗಳಿಗೆ ಸಂಬಂಧಪಟ್ಟ ಹಲವಾರು ರಹಸ್ಯಗಳಿವೆ. ಅದನ್ನು ಸೈನ್ಸ್ ಕೂಡ ನಿರಾಕರಿಸಲು ಸಾಧ್ಯವಿಲ್ಲ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯ. ಎಲ್ಲಾ ಮಂತ್ರಗಳಲ್ಲಿ ಅತ್ಯಂತ ಶ್ರೇಷ್ಠ ಮಂತ್ರ ಗಾಯತ್ರಿ ಮಂತ್ರ. ಇದನ್ನು ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವವನ್ನು ನೀಡಲಾಗಿದೆ. ಋಗ್ವೇದದ ಪ್ರಕಾರ ಗಾಯತ್ರಿ ಮಂತ್ರ ಪ್ರಪಂಚದ ಎಲ್ಲಕ್ಕಿಂತ ಹಳೆಯದು ಮತ್ತು ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ನಂಬಿಕೆಗಳ ಪ್ರಕಾರ ಇದರ ಒಂದು ಮಂತ್ರದ ಉಚ್ಚಾರಣೆ ಮಾಡುವುದು ಬ್ರಹ್ಮ, Vishnu, ಮಹೇಶ್ವರ ಅಂದರೆ ತ್ರಿಮೂರ್ತಿಗಳನ್ನು ಒಂದೇ ಜೊತೆಗೆ ಆರಾಧನೆ ಮಾಡಿದಂತಾಗುತ್ತದೆ. ಸ್ನೇಹಿತರೆ, ನಿಮಗೆ ತಿಳಿದಿದೆಯಾ ಈ ಗಾಯತ್ರಿ ಮಂತ್ರದ ಮೂಲ ಒಂದು ಮೋಸದ ಕಾರಣದಿಂದ ಎಂದು? ಗಾಯತ್ರಿ ಮಂತ್ರದ ರಚನೆಯನ್ನು ಮಹರ್ಷಿಯಾದ ವಿಶ್ವಾಮಿತ್ರರು ಮಾಡಿದ್ದಾರೆ ಎಂದು ಹೇಳಲಾಗುತ್ತದೆ. ಕತೆಗಳ ಪ್ರಕಾರ ಋಷಿ ವಿಶ್ವಾಮಿತ್ರರು ತುಂಬಾ ದಿನಗಳಿಂದ ನಿರಂತರ ತಪಸ್ಸಿನಲ್ಲಿ ಲೀನವಾಗಿದ್ದರು. ಅವರ ಧ್ಯಾನದಿಂದ ಹೆಚ್ಚುತ್ತಿರುವ ಅವರ ಶಕ್ತಿಯನ್ನು ನೋಡಿ ದೇವರಾಜ ಇಂದ್ರನಿಗೆ ತನ್ನ ಸಿಂಹಾಸನ ಕಸಿದು ಹೋಗುತ್ತದೆ ಎಂಬ ಭಯ ಪ್ರಾರಂಭವಾಗುತ್ತದೆ. ಇದೇ ಕಾರಣಕ್ಕಾಗಿ ಋಷಿ ವಿಶ್ವಾಮಿತ್ರರ ತಪಸ್ಸನ್ನು ಭಂಗ ಮಾಡಲು ಅತ್ಯಂತ ಸುಂದರ ಅಪ್ಸರೆ ಮೇನಕೆಯನ್ನು ಅವರ ಬಳಿ ಕಳಿಸುತ್ತಾನೆ. ಮೇನಕೆಯು ಅವರ ಬಳಿ ಹೋಗಿ ವಿಶ್ವಾಮಿತ್ರರ ಧ್ಯಾನ ತನ್ನ ಕಡೆ ಆಕರ್ಷಿಸುವಂತೆ ಮಾಡುತ್ತಾಳೆ. ಮೇನಕೆಯ ಸುಂದರತೆಯನ್ನು ನೋಡಿದ ಋಷಿ ವಿಶ್ವಾಮಿತ್ರರ ಮನಸ್ಸಿನಲ್ಲಿ ಕಾಮವಾಸನ ಜಾಗೃತಗೊಳ್ಳುತ್ತದೆ ಮತ್ತು ಅವರ ಧ್ಯಾನ ಭಗ್ನವಾಗುತ್ತದೆ. ಋಷಿ ವಿಶ್ವಾಮಿತ್ರರು ಮೇನಕೆಯ ಮೇಲೆ ಆಕರ್ಷಕರಾದ ಕಾರಣ ಅವರ ಅಜನ್ಮ ಬ್ರಹ್ಮಚರ್ಯದ ಪ್ರತಿಜ್ಞೆಯೂ ಕೂಡ ನುಚ್ಚುನೂರಾಗಿ ಹೋಗುತ್ತದೆ. ಆಗ ಅವರು ಪರಮಾತ್ಮನಲ್ಲಿ ಕ್ಷಮೆ ಕೇಳುವ ಕಾರಣದಿಂದ ಮತ್ತು ಅವರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಲು ಋಷಿ ವಿಶ್ವಾಮಿತ್ರರು ಈ ಮಹಾನ್ ಮಂತ್ರದ ರಚನೆ ಮಾಡುತ್ತಾರೆ. ಅವರು ತಮ್ಮ ಆಳವಾದ ಧ್ಯಾನದಿಂದ ಈ ಮಂತ್ರವನ್ನು ಪ್ರಕಟಿಸುತ್ತಾರೆ. ಅದರ ಶಕ್ತಿ ಎಷ್ಟಿತ್ತೆಂದರೆ 4 ವೇದಗಳಾದ ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವಣ ವೇದಗಳನ್ನು ಧ್ಯಾನ ಮಾಡುವುದಕ್ಕಿಂತಲೂ ಅಧಿಕವಾಗಿರುತ್ತದೆ. ಗಾಯತ್ರಿ ಮಂತ್ರದ ಅರ್ಥವೇನೆಂದರೆ ಆ ಶಕ್ತಿ ಇಡೀ ಬ್ರಹ್ಮಾಂಡದ ಊರ್ಜಕ್ಕಿಂತಲೂ ದೊಡ್ಡ ಸ್ತೋತ್ರ. ಅದು ಈ ಮೂರು ಲೋಕದ ಸ್ವಾಮಿ ಸೂರ್ಯನ ಹಾಗೆ ಉಜ್ವಲ ಹಾಗೂ ಉತ್ತಮ ಭವಿಷ್ಯವನ್ನು ರೂಪಿಸುವ ಮಂತ್ರವಾಗಿದೆ ಮತ್ತು ಇದು ನಮ್ಮನ್ನು ಧ್ಯಾನದ ಕಡೆಗೆ ಆಕರ್ಷಿಸುವ ಬುದ್ಧಿ ಮತ್ತು ಒಂದು ಶಕ್ತಿಯಾಗಿದೆ. ಗಾಯತ್ರಿ ಮಂತ್ರದ ಉಚ್ಚಾರಣೆ ನಿಮ್ಮನ್ನು ಸ್ಪಿರಿಚುವಲ್ ಗ್ರೋತ್ ಮತ್ತು ಸೆಲ್ಫ್ ರಿಯಲೈಸೇಷನ್ ಕಡೆಗೆ ತೆಗೆದುಕೊಂಡು ಹೋಗುತ್ತದೆ ಮತ್ತು ನಿಮ್ಮ ಆತ್ಮವನ್ನು ಪರಮಾತ್ಮನೆಡೆಗೆ ಜೋಡಿಸುತ್ತದೆ. ಈ ಗಾಯತ್ರಿ ಮಂತ್ರದ ಉಚ್ಚಾರಣೆಯ ಪರಿಣಾಮ ಕೇವಲ ಸ್ಪಿರಿಚುವಲ್ ಅವೇಕನಿಂಗ್ ವರೆಗೂ ಸೀಮಿತವಾಗಿಲ್ಲ, ಬದಲಾಗಿ ಇದು ವಿಜ್ಞಾನದ ಮೇಲೂ ಆಳವಾದ ಪ್ರಭಾವವನ್ನು ಬೀರುತ್ತದೆ. ಹಾಗೆ ಪ್ರತಿದಿನ ಗಾಯತ್ರಿ ಮಂತ್ರದ ಜಪ ಮಾಡುವುದರಿಂದ ನಿಮ್ಮ ಜೀವನದ ಸ್ಟ್ರೆಸ್ ಕಡಿಮೆಯಾಗುತ್ತದೆ, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕಂಟ್ರೋಲ್ಗೆ ಬರುತ್ತದೆ ಮತ್ತು ನಿಮ್ಮ ಬ್ರೈನ್ ಇನ್ನೂ ಎಫಿಷಿಯೆಂಟ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತದೆ ಎಂದು ಕೂಡ ನಂಬಲಾಗುತ್ತದೆ. ಭಗವಾನ್ ಶಿವ ಇವರನ್ನು ಮೃತ್ಯುವಿನ ದೇವತೆ ಯಮರಾಜನು ಕೂಡ ಹೆದರುತ್ತಾರೆ. ಶಿವನ ಆಶ್ರಯದಲ್ಲಿ ಹೋಗುತ್ತಾ ಯಾವುದೇ ಜೀವವು ಮರಣದ ಚಕ್ರದಿಂದ ಮುಕ್ತರಾಗಬಹುದಾಗಿದೆ. ಅವರಿಗೆ ಯಾವುದರ ಬಗ್ಗೆಯೂ ಭಯ ಇರುವುದಿಲ್ಲ, ಸ್ವತಃ ತನ್ನ ಮರಣದಿಂದಲೂ ಕೂಡ. ಮೃತ್ಯುಂಜಯ ಅಂದರೆ ಮೃತ್ಯುವಿನ ವಿಜಯ ಗಳಿಸುವುದು ಮತ್ತು ಇದು ಸಂಭವ ಇರುವುದು ಕೇವಲ ತ್ರಯಂಬಕನಿಂದ, ಅಂದರೆ ಮೂರು ಕಣ್ಣಿನ ದೇವತೆ ಶಿವನ ಆರಾಧನೆಯಿಂದ. ಓಂ ತ್ರಯಂಬಕ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕ್ಮಿ ವಂದನಾನ್ ಮೃತ್ಯೋಂ ರಕ್ಷಿಯ ಮಾಮೃತ. ಇದು ಒಂದು ಎಂತಹ ಶಕ್ತಿಶಾಲಿ ಮಂತ್ರವಾಗಿದೆ ಎಂದರೆ ಅದರಿಂದ ಮೃತ್ಯುವನ್ನು ಕೂಡ ಗೆಲ್ಲಬಹುದು ಮತ್ತು ಅಕಾಲಿಕ ಮೃತ್ಯುವಿನ ಭಯವೂ ಕೂಡ ಹೊರಟು ಹೋಗುತ್ತದೆ. ಈ ಮಹಾಶಕ್ತಿಶಾಲಿ ಮಂತ್ರದಲ್ಲಿ ಹೇಳಿದ ಪ್ರಕಾರ ಈ ಪ್ರಚಂಡ ಬ್ರಹ್ಮಾಂಡವನ್ನು ರಕ್ಷಣೆ ಮಾಡುತ್ತಿರುವ ತ್ರಿನೇತ್ರಧಾರಿ ಈಶ್ವರನ ಆರಾಧನೆ ಮಾಡುವುದರ ಮೂಲಕ ಅವರಲ್ಲಿ ನಮ್ಮನ್ನು ಮೃತ್ಯುವಿನ ಬಂಧನದಿಂದ ಬಿಡಿಸಬೇಕು ಮತ್ತು ಅವರಲ್ಲಿ ಪ್ರಾರ್ಥನೆ ಮಾಡುವುದು ಯಾವ ಪ್ರಕಾರ ಫಲ ಹಣ್ಣಾದ ನಂತರ ಮರವನ್ನು ಬಿಟ್ಟು ಹೋಗುತ್ತದೆಯೋ ಅದೇ ಪ್ರಕಾರ ನಮ್ಮ ಸಮಯ ಬಂದಾಗ ನಮಗೂ ಕೂಡ ಎಲ್ಲ ಬಂಧನದಿಂದ ಮುಕ್ತಿ ಹೊಂದಿ ಮೋಕ್ಷ ಪ್ರಾಪ್ತವಾಗುತ್ತದೆ. ಮಹಾಮೃತ್ಯುಂಜಯ ಮಂತ್ರದ ಇತಿಹಾಸ ಪ್ರಾಚೀನ ಭಾರತದ ಋಷಿ ಮತ್ತು ದೇವತೆಗಳ ಸಂಬಂಧವನ್ನು ತೋರಿಸುತ್ತದೆ. ಪುರಾಣಗಳ ಪ್ರಕಾರ ಋಷಿ ಮೃಖಂಡ ಮತ್ತು ಅವರ ಪತ್ನಿ ಮನಸ್ವಿನಿಗೆ ಶಿವನ ಆಶೀರ್ವಾದದಿಂದ ಒಂದು ಪುತ್ರನ ಜನನವಾಗುತ್ತದೆ. ಅವನ ಹೆಸರು ಮಾರ್ಕಾಂಡೇಯ ಎಂದು ಇಡಲಾಗುತ್ತದೆ. ಮಾರ್ಕಾಂಡೇಯನು ಬಹಳ ಬುದ್ಧಿವಂತನಾಗಿದ್ದ. ಆದರೆ ಅವನ ಜನನವಾಗುವ ಮೊದಲೇ ಈ ರೀತಿ ನಿಶ್ಚಯವಾಗಿತ್ತು, ಅದು ಅವನ ಸಾವು 16ನೇ ವಯಸ್ಸಿನಲ್ಲಿಯೇ ಆಗುತ್ತದೆ ಎಂದು. ಆದರೆ ಇದಕ್ಕೆ ಕಾರಣ ಏನು ಎಂಬುದನ್ನು ನಿಮಗೆ ತಿಳಿಯಬೇಕು ಎಂದೆನಿಸಿದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಹಾಗೆ ಮಾರ್ಕಾಂಡೇಯನು ದೊಡ್ಡವನಾಗುತ್ತಾ ಅವನ ಅಪ್ಪ ಅಮ್ಮ ದುಃಖಿತರಾಗುತ್ತಾರೆ. ಆಗ ಮಾರ್ಕಾಂಡೇಯನಿಗೆ ಅವರ ದುಃಖದ ಕಾರಣ ತಿಳಿದಾಗ ಅವನು ಶಿವನ ಆರಾಧನೆಯನ್ನು ಮಾಡಲು ಶುರು ಮಾಡುತ್ತಾನೆ. ಈ ಕಾರಣದಿಂದಲೇ ಮಾರ್ಕಾಂಡೇಯನು ಶಿವನನ್ನು ಪ್ರಸನ್ನ ಮಾಡಲು ಮಹಾಮೃತ್ಯುಂಜಯ ಮಂತ್ರದ ರಚನೆಯನ್ನು ಮಾಡುತ್ತಾನೆ ಮತ್ತು ಇದೇ ಮಂತ್ರದ ಜಪವನ್ನು ಮಾಡುತ್ತಾ ಮಾಡುತ್ತಾ ಅವನ ಮೃತ್ಯುವಿನ ಸಮಯ ಹತ್ತಿರ ಬರುತ್ತದೆ. ಆಗ ಯಮರಾಜನು ಅವನ ಬಳಿ ಬಂದಾಗ ಮಾರ್ಕಾಂಡೇಯನು ಶಿವನ ಲಿಂಗವನ್ನು ಅಪ್ಪಿ ಹಿಡಿಯುತ್ತಾನೆ. ಯಮರಾಜನು ಮಾರ್ಕಾಂಡೇಯನ ದೇಹವನ್ನು ಬಂಧಿಸಲು ಪ್ರಯತ್ನಿಸಿದಾಗ ಹಾಗೆ ಅವನ ಹಗ್ಗ ಶಿವಲಿಂಗವನ್ನು ಸ್ಪರ್ಶಿಸುತ್ತಿದ್ದಂತೆ ಅಲ್ಲಿ ಇದ್ದಕ್ಕಿದ್ದಂತೆಯೇ ಶಿವ ಪ್ರತ್ಯಕ್ಷನಾಗುತ್ತಾರೆ ಮತ್ತು ಅವರು ಅತ್ಯಂತ ಕ್ರೋಧದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆ ಕ್ರೋಧದಲ್ಲಿ ಯಮರಾಜನಿಗೆ ಶಿವನು ತನ್ನ ತ್ರಿಶೂಲದಿಂದ ಪ್ರಹಾರ ಮಾಡುತ್ತಾರೆ ಮತ್ತು ಒಂದೇ ಪ್ರಹಾರದಿಂದ ಮೃತ್ಯುವಿನ ದೇವತೆ ಯಮರಾಜನ ವಧೆ ಮಾಡುತ್ತಾರೆ ಮತ್ತು ತನ್ನ ಭಕ್ತನನ್ನು ಕಾಪಾಡುತ್ತಾರೆ. ಸ್ನೇಹಿತರೆ, ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದರಿಂದ ನಮಗೆ ಶಾರೀರಿಕ ಮತ್ತು ಮಾನಸಿಕ ಶಕ್ತಿ ಮತ್ತು ಶಾಂತಿಯನ್ನು ಒದಗಿಸುತ್ತದೆ. ಈ ಮಂತ್ರದ ಉಚ್ಚಾರಣೆ ಮಾಡುವುದರಿಂದ ಕೆಟ್ಟ ಶಕ್ತಿಗಳು ದೂರ ಓಡಿ ಹೋಗುತ್ತವೆ ಮತ್ತು ಮೃತ್ಯುವಿನ ಭಯ ನಾಶವಾಗುತ್ತದೆ. ಕೇವಲ ಇಷ್ಟೇ ಅಲ್ಲದೆ ಇದು ನಮ್ಮ ಆತ್ಮದ ರಕ್ಷಣೆಯನ್ನು ಕೂಡ ಮಾಡುತ್ತದೆ ಮತ್ತು ನಮ್ಮನ್ನು ಆಧ್ಯಾತ್ಮಿಕತೆಯ ಕಡೆಗೆ ತೆಗೆದುಕೊಂಡು ಹೋಗುತ್ತದೆ. ಮಾತೆ ಚಾಮುಂಡಿ, ಇದು ದೇವಿಯ ಎಂತಹ ದೈತ್ಯಾಕಾರದ ರೂಪವಾಗಿದೆ ಎಂದರೆ ಅದು ಅಸುರರನ್ನು ವಧೆ ಮಾಡುತ್ತದೆ. ಇದು ಮಾತೆ ಆದಿಶಕ್ತಿಯ 64 ರೂಪಗಳಲ್ಲಿ ಒಂದಾಗಿದೆ. ಅವರ ಈ ರೂಪವನ್ನು ಸ್ಮಶಾನದ ಘಾಟುಗಳಲ್ಲಿ ಹೆಚ್ಚಾಗಿ ನೋಡಲಾಗುತ್ತದೆ ಮತ್ತು ಅವರು ಚಂಡಾಮುಂಡ ಎನ್ನುವ ಭಯಂಕರ ರಾಕ್ಷಸರನ್ನು ವಧೆ ಮಾಡಿದ್ದಾರೆ. ಮಾತೆ ದೇವಿಯ ಈ ದೈತ್ಯಾಕಾರದ ರೂಪವನ್ನು ಆರಾಧಿಸಲು ನವಾಕ್ಷರಿ ಮಂತ್ರವನ್ನು ಪ್ರಯೋಗ ಮಾಡಲಾಗುತ್ತದೆ. ಓಂ ಏಂ ಹೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಈ ಮಂತ್ರದ ಅರ್ಥವೇನೆಂದರೆ ನಾನು ಮಾತೆ ಚಾಮುಂಡಿಯ ರಕ್ಷಣೆಯಲ್ಲಿದ್ದೇನೆ ಮತ್ತು ಅವರು ದುಷ್ಟ ಶಕ್ತಿಗಳ ನಾಶ ಮಾಡಿ ನಮ್ಮನ್ನು ರಕ್ಷಿಸುತ್ತಾರೆ. ನವಾಕ್ಷರಿ ಮಂತ್ರ ಮಾತೆ ದುರ್ಗಾಶಕ್ತಿಯ ಎಲ್ಲಕ್ಕಿಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಮಾತೆ ದುರ್ಗಾದೇವಿಯು ಈ ಬ್ರಹ್ಮಾಂಡದ ಎಲ್ಲಾ ಜೀವಿಗಳ ರಕ್ಷಣೆಯನ್ನು ಮಾಡುತ್ತಾರೆ. ಹಾಗಾಗಿ ಈ ಮಂತ್ರದ ಧ್ಯಾನ ಮಾಡುವುದರಿಂದ ನಮ್ಮ ಎಲ್ಲಾ ತೊಂದರೆಗಳಿಗೂ ಸಮಾಧಾನ ಮತ್ತು ನಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಈ ಮಂತ್ರದಲ್ಲಿನ ಪ್ರತಿ ಶಬ್ದವು ಬೇರೆ ಬೇರೆ ಮಹತ್ವವನ್ನು ಹೊಂದಿದೆ. ಓಂ ಅಂದರೆ ಈ ಬ್ರಹ್ಮಾಂಡದ ಧ್ವನಿ, ಏಂ ಅಂದರೆ ಮಾತೆ ಸರಸ್ವತಿ, ಹೀಂ ಅಂದರೆ ಮಹಾಲಕ್ಷ್ಮಿ, ಕ್ಲೀಂ ಅಂದರೆ ಮಹಾಕಾಳಿ, ಚಾಮುಂಡಾಯ ಅಂದರೆ ಮಾತೆ ಚಾಮುಂಡಿ, ವಿಚ್ಛೆ ಅಂದರೆ ರಕ್ಷಣೆ. ಅರ್ಥಾತ್ ಈ ಒಂದು ಮಂತ್ರದಲ್ಲಿ ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳು ಕೂಡ ಸಮಾಹಿತವಾಗಿದ್ದು ಬೇರೆ ಬೇರೆ ರೂಪಗಳಲ್ಲಿ ನಮ್ಮ ರಕ್ಷಣೆಯನ್ನು ಮಾಡುತ್ತವೆ. ಶತಮಾನಗಳಿಂದ ಜನರು ಈ ಮಂತ್ರಗಳ ಜಪವನ್ನು ತಮ್ಮ ಜೀವನದ ಇಚ್ಛೆಗಳನ್ನು ಬೇಗ ಪೂರೈಸಿಕೊಳ್ಳಲು ಮಾಡುತ್ತಾರೆ. ನವಾಕ್ಷರಿ ಮಂತ್ರದ ಜಪ ಮಾಡುವುದರಿಂದ ಮನುಷ್ಯನಿಗೆ ಎಲ್ಲಾ ತರಹದ ಕೆಟ್ಟ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ ಮತ್ತು ಅವರ ಮನಸ್ಸು ಶಕ್ತಿ ಮತ್ತು ಭರವಸೆಗಳಿಂದ ತುಂಬಿಕೊಳ್ಳುತ್ತದೆ. ಒತ್ತಡ, ಚಿಂತೆ, ಡಿಪ್ರೆಷನ್ಗಳು ದೂರವಾಗುತ್ತವೆ ಮತ್ತು ಆಂತರಿಕ ಶಕ್ತಿಗಳು ಜಾಗೃತಗೊಳ್ಳುತ್ತದೆ. ಓಂ ನಮಃ ಶಿವಾಯ. ಎಲ್ಲ ಶಿವಭಕ್ತರ ಬಾಯಿಯಿಂದ ಯಾವಾಗಲೂ ಈ ಮಂತ್ರ ಕೇಳಿಯೇ ಇರುತ್ತೀರಾ. ಈ ಮಂತ್ರ ದೇವರುಗಳ ದೇವನಾದ ಭಗವಾನ್ ಶಿವನಿಗೆ ಸಮರ್ಪಿತವಾಗಿದೆ. ಈ ಮಂತ್ರದ ಮೂಲಕ ನಾವು ಭಗವಾನ್ ಶಿವನಿಗೆ ನಮಸ್ಕಾರ ಮಾಡುತ್ತಿದ್ದೇವೆ ಎಂದು ಹೇಳುವ ಪರಿಯಾಗಿದೆ. ಪಂಚಾಕ್ಷರಿ ಶಿವಮಂತ್ರ ಅಂದರೆ ಇದು 5 ಅಕ್ಷರಗಳ ಮಂತ್ರವಾಗಿದೆ. 5 ಅಕ್ಷರಗಳಿಂದ ಕೂಡಿದ ಈ ಮಂತ್ರವು ಈ ಪ್ರಕೃತಿಯ 5 ಅಂಶಗಳ ಪ್ರತೀಕವಾಗಿದೆ. ನ ಅಂದರೆ ಭೂಮಿ, ಮ ಎಂದರೆ ನೀರು, ಶಿ ಎಂದರೆ ಬೆಂಕಿ, ವಾ ಎಂದರೆ ಗಾಳಿ, ಯ ಎಂದರೆ ಆಕಾಶ. ಓಂ ಎಂದರೆ ಇದರಲ್ಲಿ ಎಲ್ಲವೂ ಸಮಾಹಿತವಾಗಿದೆ ಎಂದರ್ಥ. ಈ 5 ಅಂಶಗಳು ಕೂಡಿ ಈ ಬೃಹತ್ ಬ್ರಹ್ಮಾಂಡದ ರಚನೆಯಾಗಿದೆ.
Purana ಮತ್ತು ಯೋಗ ವಿದ್ಯೆಗಳ ಪ್ರಕಾರ ನಮ್ಮ ಶರೀರವು ಕೂಡ 5 ಅಂಶಗಳಿಂದಲೇ ಕೂಡಿದೆ. ಹಾಗಾಗಿ ಈ ಪಂಚಾಕ್ಷರಿ ಶಿವಮಂತ್ರವನ್ನು ಜಪ ಮಾಡಿ ನಮ್ಮ ಒಳಗೆ ಇರುವ ಈ 5 ತತ್ವಗಳನ್ನು ಜಾಗೃತೆಗೊಳಿಸಬಹುದು. ಈ ಮಂತ್ರದಿಂದಾಗಿ ನಮ್ಮ ಮನಸ್ಸಿನಲ್ಲಿ ಪವಿತ್ರತೆ ತುಂಬಿಕೊಳ್ಳುತ್ತದೆ ಮತ್ತು ನಮ್ಮ ಮೇಲೆ ಶಿವನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಇಷ್ಟೇ ಅಲ್ಲದೆ ವಿಜ್ಞಾನಗಳ ಪ್ರಕಾರ ಈ ಮಂತ್ರವನ್ನು ರೆಗ್ಯುಲರ್ ಆಗಿ ಜಪಿಸುವುದರಿಂದ ನಮ್ಮ ಫೋಕಸ್ ಮತ್ತು ಕಾನ್ಸಂಟ್ರೇಷನ್ ಲೆವೆಲ್ ಕೂಡ ಹೆಚ್ಚಾಗುತ್ತದೆ. ಹೀಗಾಗಿ ಈ ಮಂತ್ರದಿಂದ ನಮ್ಮ ಜೀವನದಲ್ಲಿ ನಾವು ಇನ್ನೂ ಎತ್ತರಕ್ಕೆ ಬೆಳೆಯಬಹುದು. ಓಂ ಗಣ್ ಗಣಪತಯೇ ನಮಃ ವಿಘ್ನಹರ್ತ ಮಂಗಲ್ಕರ್ತ. ಬುದ್ಧಿದೇವತೆ ಗಣೇಶನಿಗೆ ಸಮರ್ಪಿತವಾದ ಈ ಮಂತ್ರದಿಂದ ನಮ್ಮ ಎಲ್ಲಾ ದುಃಖವೂ ಕೂಡ ದೂರವಾಗುತ್ತವೆ ಮತ್ತು ನಮ್ಮ ಜೀವನವು ಪಾಸಿಟಿವಿಟಿಯಿಂದ ತುಂಬಿಕೊಳ್ಳುತ್ತದೆ. ಗಣೇಶ ಬೀಜ ಮಂತ್ರದ ಪ್ರಯೋಗವನ್ನು ಆಗಾಗ ಯೋಗ ಸಾಧನೆಯಲ್ಲಿ ಮಾಡಲಾಗುತ್ತದೆ. ಅದು ನಿಮಗೆ ಜ್ಞಾನ ಮತ್ತು ಶಾಂತಿಯ ಕಡೆಗೆ ಒಯ್ಯುತ್ತದೆ. ಈ ಮಂತ್ರದ ಅರ್ಥವೇನೆಂದರೆ, ನಾನು ಗಣೇಶನನ್ನು ಪ್ರಣಾಮ ಮಾಡುತ್ತಿದ್ದೇನೆ ಮತ್ತು ನಾನು ಮಾಡುತ್ತಿರುವ ಈ ಹೊಸ ಕಾರ್ಯಗಳಲ್ಲಿ ಯಾವುದೇ ತರಹದ ವಿಘ್ನಗಳು ಬಾರದಿರಲಿ ಮತ್ತು ನಮ್ಮ ಕೆಲಸವು ಯಶಸ್ಸು ಸಾಧಿಸಲಿ ಎಂಬುದಾಗಿದೆ. ತಮ್ಮ ಜೀವನದಲ್ಲಿ ಸಫಲತೆಯನ್ನು ಸಾಧಿಸುವ ಜನರಿಗೆ ಈ ಮಂತ್ರ ತುಂಬಾ ಮಹತ್ವಪೂರ್ಣವಾಗಿರುತ್ತದೆ ಮತ್ತು ಗಣೇಶ ಬೀಜ ಮಂತ್ರವನ್ನು ನಿರಂತರ ಜಪ ಮಾಡುವುದರಿಂದ ನಮಗೆ ಗಣೇಶನ ಆಶೀರ್ವಾದ ಪ್ರಾಪ್ತವಾಗುತ್ತದೆ ಮತ್ತು ಕೆಲಸಗಳಲ್ಲಿ ಸಫಲತೆ ಸಿಗುತ್ತದೆ. ಕೇವಲ ಇಷ್ಟೇ ಅಲ್ಲ, ಗಣೇಶ ಬೀಜ ಮಂತ್ರವನ್ನು ಜಪ ಮಾಡಿ ಜೀವನದಲ್ಲಿ ಶುಭ ಮತ್ತು ಮಂಗಳವನ್ನು ಪ್ರಾಪ್ತಿ ಪಡೆಯಬಹುದು. ಜೊತೆಗೆ ಸ್ಪಿರಿಚುವಲ್ ಎನ್ಲೈಟ್ಮೆಂಟ್ ಹೆಚ್ಚುತ್ತಾ ಹೋಗುತ್ತದೆ. ಮಂತ್ರಗಳ ಶಕ್ತಿಯಿಂದ ನಮ್ಮ ಜೀವನದ ಕತ್ತಲನ್ನು ದೂರ ಮಾಡಿ ನಮ್ಮ ಸಂಪೂರ್ಣ ಜೀವನವನ್ನು ಸುಧಾರಿಸಿಕೊಳ್ಳಬಹುದಾಗಿದೆ. ಆದರೆ ಇವು ಕೇವಲ ಸ್ಪಿರಿಚುವಾಲಿಟಿ ಮತ್ತು ಪರಮಾತ್ಮನಿಗೆ ಸಂಬಂಧಪಟ್ಟದ್ದು ಅಲ್ಲ, ಇದನ್ನು ವಿಜ್ಞಾನವೂ ಕೂಡ ನಂಬುತ್ತದೆ. ಹೀಗಾಗಿ ಮಂತ್ರ ಜಪಿಸುವುದು ಒಂದು ಅದ್ಭುತ ಸಾಧನೆಯಾಗಿದೆ. ಅದು ಮನುಷ್ಯನನ್ನು ಸ್ಪಿರಿಚುವಲಿ, ಫಿಸಿಕಲಿ ಮತ್ತು ಮೆಂಟಲಿ ಬಲಿಷ್ಠರನ್ನಾಗಿಸುತ್ತದೆ ಮತ್ತು ಜೀವನದಲ್ಲಿ ಸಮತೋಲನವನ್ನು ಉಂಟು ಮಾಡುತ್ತದೆ. ಈ ಮಂತ್ರಗಳ ಶಕ್ತಿ ಮತ್ತು ಮಹತ್ವವನ್ನು ತಿಳಿದು ನಮ್ಮ ಜೀವನವನ್ನು ಇನ್ನೂ ಉತ್ತಮ ಮತ್ತು ಸುಂದರವಾಗಿ ರೂಪಿಸಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನೆಲ್ GVS Creation ಅನ್ನು Subscribe ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.